Hello guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮೇಶ್ ಪಾಗೋಡ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel and watch my new vlog. ಈಗ ನಂದೇನು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದನ್ನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತೀನಿ, ಬನ್ನಿ ನೋಡ್ಕೊಂಬರೋಣ.
ನೀವು ಮಾಡಿ.
RCB, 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 RCB. ಮಗ ಮಗ ನಮ್ದು ಮಗ, ಈ ಸಲ ಕಪ್ಪು ನಮ್ದು ಮಗ.
ಇನ್ನೊಂದು ಹೇಳ ನಾನು, ಒಂದು ತಾಯಿಗೆ ಮಗು ಹುಟ್ಟಕ್ಕೆ 9 ತಿಂಗಳು ಬೇಕು, ನಮ್ಮ ಮಗು ಹುಟ್ಟಕ್ಕೆ 18 ವರ್ಷ ಆಯ್ತು.
ಅಂಕಲ್ ಮಕ್ಕಳಿಗೆಲ್ಲ ಹೇಳೋದು ಒಂದೇ, ಈ ಸಲ
ಆಮೇಲೆ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ನಮಗೆ ಕೊಹ್ಲಿ, ಗೇಲು,
ಫುಲ್ ರಶ್ ಇದೆ ಗುರು, ಹೋಗಕ್ಕಾಗ್ತಿಲ್ಲ ಒಳಗಡೆ. ಇದು ಮೂರನೇ ಮೆಟ್ರೋ ಹೋಗ್ತಾ ಇದೆ, ಇನ್ನೂ ಹತ್ತಿಲ್ಲ. ಫುಲ್ ರಶ್ ಇದೆ, ಭಯಂಕರ ರಶ್ ಇದೆ, ನೀವು ನೋಡ್ಕೋಬೋದು. ದೇವ್ರ ದೇವ್ರ, ಅಪ್ಪ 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 ಅಪ್ಪ, ಆಗ್ತಾ ಇಲ್ಲ.
ಹೊರಗಡೆ ಬರೋರು ಕೂಡ ಆಗ್ತಾ ಇಲ್ಲ ದಾರಿ. ಈಗಷ್ಟೇ ಕಬ್ಬನ್ ಪಾರ್ಕ್ ಕಡೆ ಹೋಗ್ತಾ ಇದ್ದೇವೆ. ತುಂಬ ಜನ ಇದ್ದಾರೆ ಹಿಂದೆ, ನೋಡ್ಬೋದು. ಏನು ಕೇಳಿಸಲ್ಲ ವಾಯ್ಸು. ಎಷ್ಟೊಂದು ಜನ ಇದ್ದಾರೆ RCB fans. ಒಳಗಡೆ ಆವಾಗಲೇ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಟ್ಟಿದೆ 5 ಗಂಟೆಗೆ. ಬಟ್ ನಾವು ಲೇಟಾಗಿ ಬಂದ್ವಿ, ಇಲ್ಲೇ ಇನ್ನ ವೆಯ್ಟ್ ಮಾಡ್ತಾ ಇದ್ದೀವಿ. ಗೇಟ್ ಒಳಗಡೆ ಬಿಡ್ತಾ ಇಲ್ಲ. ನೋಡ್ಕೋಬೋದು ಗುರು, ಸವಾಸನ ಎಲ್ಲ ಗುರು. ಮೆಟ್ರೋದಲ್ಲೂ ಕೂಡ ಫುಲ್ಲು ರಶ್ಶು, ಇಲ್ಲಿ ರಶ್ಶು. ನೋಡ್ತಾ ಇರೋದು ಇವರೆಲ್ಲ. ನಾನು ವಾಯ್ಸ್ ಕೇಳಿಸ್ತಾ ಐತಿಲ್ಲ ಗೊತ್ತಿಲ್ಲ, ನೆದರ್ ಗಟ್ಟಿಯಾಗಿ ಮಾತಾಡ್ತಿದ್ರು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಫುಲ್ಲು ರಶ್ ಇದೆ, ಅದಕ್ಕೆ ಸ್ಕ್ರೀನ್ ಹಿಂದ್ಗಡೆ ನಿಂತ್ಕೊಂಡು ಮಾತಾಡ್ಬೇಕಷ್ಟೆ. ಒಳಗಡೆ ಎಂಟ್ರಿ ಇದೆಯಾ, ಬಿಡ್ತಾರೋ ಇಲ್ವೋ ಒಂದು ಗೊತ್ತಿಲ್ಲ. ಎಲ್ಲ ಕಾಂಪೌಂಡ್ ಹಾರಿ ಹೋಗ್ತಾ ಇದ್ದಾರೆ, ನೋಡ್ಬೋದು ನೀವು. ನೂಕು ನುಗ್ಗಲು. That is RCB fans craze. Gate number 2 ಅಲ್ಲಿ ಎಂಟ್ರೆನ್ಸ್ ಇರಲಿಲ್ಲ, ಹಾಗಾಗಿ ಈ ಕಡೆ ಬಂದಿದ್ದೀವಿ. ಫೇಸ್ ತೋರಿಸಿ ಮಾತಾಡ್ಸೋ ಅಷ್ಟು ವಾಯ್ಸು ಕ್ಲಾರಿಟಿ ಬರಲ್ಲ. ನೋಡ್ತಾ ಇರ್ಬೋದೆಲ್ಲ RCB fans. Cubbon Park main ಎಂಟ್ರೆನ್ಸಲ್ಲಿ ಇದ್ದೀವಿ. ಸೊ ಟುವರ್ಡ್ಸ್ ವಿಧಾನಸೌಧ ಕಡೆಯಿಂದ ಈ ಕಡೆನೇ ಬರುತ್ತಂತೆ. ಈ ಕಡೆ ಹೋದರೆ ಕಸ್ತೂರ್ಬಾ ರೋಡ್ ಕಡೆಗೆ ಎಲ್ಲ ಫುಲ್ ಆಗಿಬಿಟ್ಟಿದೆ ಆಲ್ರೆಡಿ ಸ್ಟೇಡಿಯಮ್ಮು. ನೋಡ್ಕೊಬೋದು ನೀವು. ಓಕೆ ಓಕೆ ಓಕೆ, ಇಲ್ಲಿ ನೋಡೋದು ಜನಸಾಗರ. ಏನು ಗುರು RCB fans ಹಿಂಗಿದ್ದಾರೆ. ಇದರಲ್ಲಿ ನಾನು ಒಬ್ಬ ಅಭಿಮಾನಿ.
ಆಗ್ತಾ ಇಲ್ಲ ಗುರು. ಮಾತಾಡೋದೇನು ಕೇಳಿಸಲ್ಲ, ಸುಮ್ಮನೆ ನೋಡ್ತಾ ಇರ್ಬೇಕಷ್ಟೆ. ಸೊ ಸುವರ್ಣ ನ್ಯೂಸ್ ಬಂದಿದೆ, ಪ್ರೆಸ್. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆಯಿಂದ ಈ ಕಡೆ ಬರ್ತಿದ್ದಾರೆ. ಯಾರು ಬಂದ್ರಲ್ಲೇ ಅವ್ರು ಫೋಟೋ ಕವರೇಜ್ ಮಾಡ್ತಿದ್ದಾರೆ. ಈಗೆಲ್ಲ ಸ್ಟೇಡಿಯಂ ಒಳಗಡೆ ಸೆಲೆಬ್ರೇಷನ್ ಆಗ್ತಾ ಇದೆ.
ಅದು ವಿಡಿಯೋ ತಕೊಳ್ರಿ ನನ್ನ.
ಎಲ್ಲ ಇನ್ನೂ ಒಳಗಡೆನೇ ಇದ್ದಾರೆ ಫ್ಯಾನ್ಸ್ ಅಲ್ಲ, ಟೀಮ್ ಪ್ಲೇಯರ್ಸ್. ಇಲ್ಲಿ ನೋಡಿದ್ರೆ ಎಲ್ಲರ ಕೈಲೂ ಮೊಬೈಲ್ಸ್ ಇದಾವೆ. ಅವರು ಮಾಡಿದ್ರೆ ನಾವು ಮಾಡ್ತೀವಿ. ಮಳೆ ಬೇರೆ ಬರ್ತಾ ಇದೆ, ಅಭಿಮಾನಿಗಳ ಕ್ರೇಜ್ ಜೋರಾಗಿ ಬಿಟ್ಟಿದೆ. ಬಟ್ ಏನಂದ್ರೆ ಇನ್ನ ಕಪ್ ಬಂದಿಲ್ಲ ವಿಧಾನಸೌಧ ಕಡೆಯಿಂದ. ಯಾರು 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 ಅಲ್ಲಿ ಕವರೇಜ್ ಮಾಡ್ತಾರೆ. ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ರೆ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ ಸುವರ್ಣ ನ್ಯೂಸ್ದು. ಮಳೆ ಬೇರೆ ಬರ್ತಾ ಇದೆ ಗುರು. ಈಗೆಲ್ಲ ಡಿಸ್ಪ್ಯಾಚ್ ಆಗ್ತಾರೆ ಫ್ಯಾನ್ಸು. ಯಾವುದೇ ಮಳೆಯನ್ನು ಲೆಕ್ಕಿಸದೆ ನೋಡ್ತಾ ಇದ್ದಾರೆ ನಮ್ಮ ಫ್ಯಾನ್ಸು, RCB fans. RCB ಫ್ಯಾನ್ಸ್ಗೆ ಮಳೆ ರಾಯನ ಸಾಂತ್ವನ. ಹೆಂಗೆ ಬ್ರೋ?
ಓ ದೇವ್ರೆ,
ಮಳೆ ಬಂದು ಎಲ್ಲರೂ ಕೂಲ್ ಮಾಡ್ತಾ ಇದೆ RCB ಫ್ಯಾನ್ಸ್ನ. ಮೇಡಮ್, ಈಗಷ್ಟೇ ಒಳಗಡೆ ಎಲ್ಲ ಸೆಲೆಬ್ರೇಷನ್ ಆಯಿತು, ಪಟಾಕಿ ಎಲ್ಲ ಹೊಡೆದಿದ್ದಾರೆ. ಎನಿ ಮೂಮೆಂಟ್ ಹೊರಗಡೆ ಬರ್ಬೋದು ಪೆರೇಡ್ಗೆ, ಮೆರವಣಿಗೆ ಮಾಡಿಕೊಂಡು. ಅಲ್ಲಿ ಸುವರ್ಣ ನ್ಯೂಸ್ ಅವರು ವಿಡಿಯೋ ಕವರೇಜ್ ಮಾಡ್ತಿದ್ದಾರೆ. ಫುಲ್ ಜನ ಎಲ್ಲ ಫುಲ್ ರಿಯಾಕ್ಟ್ ಆಗ್ತಿದ್ದಾರೆ ನಮ್ಮ RCBians. ಏನು ಜನ ಗುರು, ಅಬ್ಬಾ ಬಾ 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 ಬಾ, ಇಂಥ ಫ್ಯಾನ್ಸ್ನ ಎವರ್ ಬಿಫೋರ್ ನೆವರ್ ಬಿಫೋರ್. ಅಲ್ಲಿ ನೋಡಿದ್ರೆ ದೂರದಲ್ಲಿ RCB flag, ಇಲ್ಲಿ ಪ್ರತಿಯೊಬ್ಬರಲ್ಲೂ ಕೈಯಲ್ಲಿ ಫ್ಲಾಗು. ಎಲ್ಲ ಪೊಲೀಸ್ನವರೆಲ್ಲ ಸ್ವಲ್ಪ ದೂರ ಅಂದಿದ್ದಾರೆ ಜನನ, RCB ಫ್ಯಾನ್ಸ್ನ. ನೋಡ್ಬೇಕು, ಅಟ್ ಎನಿ ಮೂಮೆಂಟ್ ಬರ್ಬೋದು, ಬರದೇ ಇರ್ಬೋದು, ನಮ್ಮ ಲಕ್ ಅಷ್ಟೆ. ಸೆಕ್ಯೂರಿಟಿ ವೈಫಲ್ಯ ಆದರೆ ಬರೋದಿಲ್ಲ, ಎಲ್ಲ ಓಕೆ ಇದ್ದರೆ ಬರ್ತಾರೆ. ನಾನಂತೂ ಒಂದು ಹೆಜ್ಜೆ ಮುಂದಕ್ಕೆ ಕದಲಿಲ್ಲ, ತುಂಬ ರಶ್ಶು.
ಎಲ್ಲ ಈಗ ಚೆನ್ನಾಗಿರುತ್ತೆ, ಮೇಲೆ ಇಟ್ಕೊಬಿಟ್ಟಿದ್ಯಲ್ಲ, ಈಗ ಚೆನ್ನಾಗಿರುತ್ತೆ. ಮಳೆ ಬೇರೆ ಬರ್ತಾ ಇದೆ, ಅಭಿಮಾನಿಗಳ ಕ್ರೇಜ್ ಜೋರಾಗಿ ಬಿಟ್ಟಿದೆ. ಬಟ್ ಏನಂದ್ರೆ ಇನ್ನ ಕಪ್ ಬಂದಿಲ್ಲ ವಿಧಾನಸೌಧ ಕಡೆಯಿಂದ. ಯಾರು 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 ಅಲ್ಲಿ ಕವರೇಜ್ ಮಾಡ್ತಾರೆ. ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ರೆ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ ಸುವರ್ಣ ನ್ಯೂಸ್ದು. ಮಳೆ ಬೇರೆ ಬರ್ತಾ ಇದೆ ಗುರು. ಈಗೆಲ್ಲ ಡಿಸ್ಪ್ಯಾಚ್ ಆಗ್ತಾರೆ ಫ್ಯಾನ್ಸು. ಯಾವುದೇ ಮಳೆನೂ ಲೆಕ್ಕಿಸದೆ ನೋಡ್ತಾ ಇದಾರೆ ನಮ್ಮ ಫ್ಯಾನ್ಸು, RCB fans. RCB ಫ್ಯಾನ್ಸ್ಗೆ ಮಳೆ ರಾಯನ ಸಾಂತ್ವನ. ಹೆಂಗೆ ಬ್ರೋ?
ಓ ದೇವ್ರೆ.
ಮಳೆ ಬಂದು ಎಲ್ಲರೂ ಕೂಲ್ ಮಾಡ್ತಾ ಇದೆ RCB ಫ್ಯಾನ್ಸ್ನ ಮೇಡಮ್. ಸೊ ಇದೀಗ ಬಂದ ಸುದ್ದಿ ಆ ಕಡೆ ಒಳಗಡೆ ಹೋಗಿರೋರು ಹೇಳ್ತಾ ಇದ್ರು, 8 ಜನ ಸತ್ತೋಗಿದಾರಂತಲ್ವಾ?
ಹೇಳ್ತೀಯ.
8 ಜನ ಸತ್ತೋಗಿದ್ದಾರೆ, ಮತ್ತು ಒಂದು 20 ಜನ ಅಸ್ವಸ್ಥರಾಗಿದ್ದಾರೆ, ಪ್ರಜ್ಞೆ ತಪ್ಪಿದ್ದಾರೆ ನಿಜ. ಬಟ್ ಏನಂತಂದರೆ ಅಷ್ಟು ಕ್ರೇಜ್ ಅಷ್ಟು ಹುಚ್ಚಿದೆ, ಎಲ್ಲರಿಗೂ ನೋಡ್ಬೇಕಂತ ಆಸೆ ಇರುತ್ತೆ ಆ ಟ್ರೋಫಿನಾಗಲಿ ಒಂದು ಪ್ಲೇಯರ್ಸ್ನಾಗಲಿ. ಬಟ್ ಎಲ್ಲರಿಗೂ ಸಾಧ್ಯವಾಗಲ್ಲ. ನಾನು ಕೂಡ ನೋಡೋಕ್ಕೆ ಬಂದೆ, ಬಟ್ ಇಷ್ಟೊಂದು ಕ್ರೌಡ್ ನೋಡಿಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಈ ಬಾಯ್ಸ್ ಹೇಳ್ತಾ ಇದ್ರು ಮುರುಡೇಶ್ವರ್ ಕಡೆಯಿಂದ ಬಂದಿದ್ದಾರೆ, ಇನ್ಫಾರ್ಮೇಷನ್ ಕೊಟ್ಟಿದ್ದೀವ್ರೆ. ಮತ್ತೊಮ್ಮೆ ಪಟಾಕಿನ ಏನ್ರೀ ಇಲ್ಲಿ ಕಾಣೋದಿಲ್ಲ.
ಯಾರೋ ಏನೋ ಮುರಿತಾವ್ರೆ ಅಂತ ಹೇಳ್ತಾರೆ.
ಅದೇನದು ವೈಟ್ ವೈಟು ಸೋನ್ ಪಪಡಿನ ಅಲ್ಲ, ಅದೆಂತ ಅದು ಬೊಂಬೈ ಮಿಠಾಯಿ.
ಬೊಂಬೈ ಮಿಠಾಯಿ, ವೈಟ್ ಬೊಂಬೈ ಮಿಠಾಯಿ.
ಅವನಿಗೆ ಒಳ್ಳೆ ಬಿಸ್ನೆಸ್ಸು, ಮತ್ತು ಯಾರು ತಗೊಂಡಿಲ್ಲ, ಅಷ್ಟೇ ಇದ್ದಾವೆ ಅಲ್ಲ. ಹಿಂಗೆ ಹೋಗ್ಬೇಕಾರೆ ಹಂಗೆ ಹೋದ
ಅಲ್ಲ, ಇನ್ನು ಎಷ್ಟು ಜನಕ್ಕೆ ಎತ್ಕೊಂಡವ್ರೆ ಯಾರಿಗೂ ಗೊತ್ತು. ದುಡ್ಡು ಕೊಡ್ದೆ ಕಿತ್ಕೊಂಡು.
ಅಲ್ವಾ ಅವನು. ಅದಕ್ಕೆ ನೋಡಿ ಶೇಕ್ ಮಾಡ್ತಿದ್ದಾನೆ, ಹಾಂ ಮೇಲೆ ಎತ್ತಿ ಶೇಕ್ ಮಾಡ್ತಿದ್ದಾನೆ, ಕಾನ್ಸ್ಟೆಂಟಾಗಿ ಇಟ್ಕೊಂಡು ಕಿತ್ಕೊಂತಾರೆ ಅಂತ.
ಹಾ, ಮೇಲೆ ಎತ್ಕೊಂಡವ್ರೆ.
ಕಿಲಾಡಿ ಬುದ್ಧಿವಂತ. ಇವತ್ತು ಪಾವಗಡದಲ್ಲಿ, ಸಾರಿ, ಇವತ್ತು ಬೆಂಗಳೂರಲ್ಲಿ ಜನಸಂಖ್ಯೆ ಸ್ಫೋಟವಾಗಿದೆ, ಎಲ್ಲ ಯೂತೆ ಆಲ್ಮೋಸ್ಟ್.
ನಮ್ಮ ರಕ್ಷಣಾ ಆರಕ್ಷಕರು ಏನು ಮಾಡದೆ ಸುಮ್ಮನೆ ನಿಂತಿದ್ದಾರೆ. ಇವ್ರದ್ದೆಲ್ಲ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ನಮ್ಮ RCBiansನ. ಇಷ್ಟು ಅಂತ ಕಂಟ್ರೋಲ್ ಮಾಡ್ತಾರೆ. ಅಲ್ಲಿ ನೋಡಿದ್ರೆ ಸುವರ್ಣ ನ್ಯೂಸ್ ಚಾನಲ್ಸ್. ಇಷ್ಟೊತ್ತು ಇಲ್ಲೆಲ್ಲ ಫುಲ್ಲು ರಶ್ ಇತ್ತು, ಕ್ರೌಡ್ ಇತ್ತು, ಈಗೆಲ್ಲ ಕಮ್ಮಿ ಆಗಿದೆ.
ಈಗ ಹೋಗುದ
ಅಲ್ಲಿ ಹೋಗಿ ಬರೋಕ್ಕಾಗಲ್ಲ, ಯಾರು ಹೋಗ್ತಾರೆ?
ಅಲ್ಲಿ ಬಂದಿತ್ತಪ್ಪ ಏನು.
ಬರೀ ಜನ ನೋಡ್ಬೇಕಷ್ಟೆ. ಹೌದಾ? Night view Bengaluru. ಎಷ್ಟೊಂದು ಜನ ರಿಟರ್ನ್ ಹೋಗ್ತಾರೆ ನೋಡ್ರಿ. ಯಪ್ಪ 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 ದೇವ್ರ. ರೋಡೆಲ್ಲ ರಶ್ಶು, ಬಸ್ಸು ರಶ್ಶು. ಹಾಂ, ಭಯಂಕರ. ನಮ್ಮ ನೋಡಿ ನಮ್ಮ ವಿಧಾನಸೌಧ ನೋಡಿ, ವಿಧಾನಸೌಧ. ಪೆರೇಡ್ ಕ್ಯಾನ್ಸಲ್ ಆಗಿದೆ ಅಂತೆ. ನೈಟ್ ಶೋ, ಓಪನ್ ಶೋ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಲ್ಲ ಫ್ಯಾನ್ಸ್ ಎಲ್ಲ. ಬೈ ಬ್ಯಾಡ್ ಲಕ್, ಯಾರೂ ಕಾಣಲಿಲ್ಲ, ನೋಡೋಕ್ಕಾಗಲಿಲ್ಲ. ಇಷ್ಟೇ ಇವತ್ತಿನ ವ್ಲಾಗು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದು ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.